ಇವತ್ತು ಸುಳ್ಯದಲ್ಲಿ ಕೀರ್ತನ್ ಟವರ್ ಓಪನ್ ಇದೆ, ಹಾಗೆ ನಾವು ಹೋಗ್ತಿದ್ದೇವೆ. ವಾವ್, ನೈಸ್, ಸೂಪರ್ ಜೆಲ್ಲಿ. ಈಗ ನಾವು ಪುತ್ತೂರಲ್ಲಿದ್ದೇವೆ. ಚಾಕ್ಲೇಟ್, what is chocolate? ಇದೆಷ್ಟು ಸ್ಮೂತ್ ಉಂಟು. Where is ನೋಡಿ, ನಾವೀಗ ಸುಳ್ಯಕ್ಕೆ ಹೋಗ್ತಾ ಇರೋದು. ಇಲ್ಲಿ ದೊಡ್ಡಮ್ಮ ಮತ್ತೆ ದೊಡ್ಡಪ್ಪ ಇದ್ದಾರೆ. ಅಪ್ಪ ಮಾತ್ರ ಮುಂದೆ ಡ್ರೈವಿಂಗ್ ಅಂತ ಇದ್ದಾರೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹ Skanda. Welcome to my channel. ಈಗ ನಾನು ಸುಳ್ಯಕ್ಕೆ ತಲುಪಿದ್ದೀನಿ. ಇಲ್ಲಿ ನೋಡಿ ಕೀರ್ತನ್ ಟವರ್. ಬನ್ನಿ, ನಾವು ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ತಾತ ಮತ್ತೆ ಅವ್ವ welcome ಅಂತ ಇದ್ದಾರೆ. ಹಾಯ್ ತಾತ. ಏ, ಇದು ನನ್ನ ಅಪ್ಪನ ಸೋದರ ಮಾಮ, ಅಂದ್ರೆ ನನ್ನ ಅವ್ವನ ತಮ್ಮ. ನಾವೀಗ ಗೌ ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದೇವೆ. ಬಟ್ ಇಲ್ಲಿ ಬಿಲ್ಡಿಂಗ್ ಓಪನ್. ನೋಡಿ, ಮೇಲೆ ಹೋಗ್ಲಿಕ್ಕೆ ಸ್ಟೆಪ್ ಕೂಡ ಉಂಟು. ಹಾಗೇನೆ ಲಿಫ್ಟ್ ಕೂಡ ಉಂಟು. ವಾವ್, ಸೂಪರ್ ಅಲ್ಲ? ನೋಡಿ, ನಾವೀಗ ಸೆಕೆಂಡ್ ಫ್ಲೋರಿಗೆ ಹೋಗ್ತಿದ್ದೇನೆ. ಬನ್ನಿ ಬನ್ನಿ, ಮನೆ ತೋರಿಸ್ತಾನೆ. ವಾವ್, ಮನೆ ಎಷ್ಟು ಸೂಪರ್ ಉಂಟು. ವಾ ವಾವ್, ಇಲ್ಲಿ ಬೆಡ್ರೂಮ್ ಉಂಟು, ಇಲ್ಲಿ ಶೋಕೇಸ್ ಉಂಟು, ಇಲ್ಲಿ ಈಗ ಬಾತ್ರೂಮ್ ಉಂಟು. ಇಲ್ಲಿ ಈಗ ಕಿಚನ್ ಉಂಟು. ವಾವ್, ಎಷ್ಟು ಸೂಪರ್. ಬನ್ನಿ ಬನ್ನಿ, ಸೆಕೆಂಡ್ ರೂಮಿಗೆ ಹೋಗೋಣ.
ವಾವ್, ಇಲ್ಲಿ ಕಿಚನ್ ಉಂಟು. Wow, super. ಬನ್ನಿ ಬನ್ನಿ, ಥರ್ಡ್ ರೂಮಿಗೆ ಹೋಗೋಣ. ವಾವ್, ಎಷ್ಟು ಸೂಪರ್. ಇದು ಬೆಡ್ರೂಮ್, ಬೆಡ್ರೂಮ್. ಆಮೇಲೆ ಇದು ಕಿಚನ್. ಬನ್ನಿ, ಫೋರ್ತ್ ರೂಮಿಗೆ ಹೋಗೋಣ. ಫೋರ್ತ್ ರೂಮನ್ನ ಅಪ್ಪ ತೋರಿಸ್ತಾರೆ. ಇದು ಫಿಫ್ತ್ ರೂಮ್. ಈಗ ಇಲ್ಲಿ ಕಿಚನ್ ಉಂಟು. ನಾವೀಗ ನಾವೀಗ ಗ್ರೇಪ್ಸ್ ತಿಂತ ಇದ್ದೇವೆ ತಿಂದುಕೊಂಡು. ನೋಡಿ, ನಾನೀಗ ಸಿಟ್ ಔಟಿಗೆನೆ ಬಂದಿದ್ದೇನೆ. ವಾವ್, ಎಷ್ಟು ಸೂಪರ್. ಇದೀಗ ಕೆವಿಜ್ ಕ್ಯಾಂಪಸ್ ರೋಡ್. ಇದೀಗ ಸಿಕ್ಸ್ತ್ ರೂಮ್. ಬನ್ನಿ, ನಾವು ಥರ್ಡ್ ಫ್ಲೋರಿಗೆ ಹೋಗೋಣ. ಬನ್ನಿ ಬನ್ನಿ, ಬೇಗ ಬನ್ನಿ. ನೋಡಿ, ಇದು ಥರ್ಡ್ ಫ್ಲೋರ್. ಈಗ ಇಲ್ಲಿ ರೂಮ್ ಎಲ್ಲ ಆಗ್ಬೇಕಷ್ಟೇ. ಇವಾಗ ಇಲ್ಲಿ ಫುಲ್ ಖಾಲಿ ಉಂಟು. ನಾವೀಗ ಕೆಳಗಡೆ ಲಿಫ್ಟಲ್ಲಿ ಹೋಗ್ತಾ ಇದ್ದೇವೆ. ನಾವೀಗ ಊಟಕ್ಕೆ ಬಂದ್ರೆ ಎಷ್ಟು ಬಗೆಟ್ ನೋಡಿ, ನೀವೇ ನೋಡಿ.
ನೋಡಿ, ಇಲ್ಲಿ ಅಪ್ಪ ಮತ್ತೆ ಪುನಿ ಚಿಕ್ಕ ಮಾತಾಡ್ತಿದ್ದಾರೆ. ಇಲ್ಲಿ ಚಿಕ್ಕ ಚಿಕ್ಕಿ, ಇವಳ ಹೆಸರು ಅದಮ್ಯ. ಅಪ್ಪ ಸುಳ್ಯದ ಅವ್ವನ ಅವ್ವ ಹತ್ರ ಮತ್ತೆ ತಾತನ ಹತ್ರ ಮಾತಾಡ್ತಿದ್ದೇನೆ. ಇದು ಚಿಕ್ಕ ಮತ್ತೆ ಚಿಕ್ಕಿ, ಆಮೇಲೆ ಅಣ್ಣನವರು. ನೋಡಿದಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗೆ ಸಿಗೋಣ. ಅಲ್ಲಿವರೆಗೆ Ram Ram. Thank you for watching.